ನಮಸ್ಕಾರ, ಈ ಕಡೆ ನಾನು ನಳಿನಿ, ಆ ಕಡೆ ನೀವು. ಇವತ್ತೊಂದು ಸ್ಪೆಷಲ್ ರೆಸಿಪಿ. ವಿಡಿಯೋ ಸ್ವಲ್ಪ ಉದ್ದ ಇದೆ, ದಯವಿಟ್ಟು ಕಂಪ್ಲೀಟಾಗಿ ನೋಡಿ. Pavbhaji ಯಾರಿಗೆ ತಾನೇ ಇಷ್ಟ ಇಲ್ಲ? ಹೊರಗಡೆ ಹೋಗಿ ತಿನ್ಕೊಂಬರ್ತೀವಲ್ವ? ಮನೇಲಿ ಮಾಡೋಕ್ಕೆ ಓ ಅಷ್ಟು ದೊಡ್ಡ ತವಾ ಇಲ್ಲ, ಆ ಥರ ಮಾಡೋಕ್ಕೆ ಬರಲ್ಲ, ಆ ಥರ ಟೇಸ್ಟ್ ಬರಲ್ಲ, ಏನೇನಾರು ಹೇಳ್ತೀವಲ್ವ? ಆ ಥರ ತವಾ ನಾವು ಮನೇಲಿ ಇಟ್ಕೊಳ್ಳೋಕ್ಕೂ ಆಗಲ್ಲ, ಹದಿನೆಂಟರಿಂದ ಇಪ್ಪತ್ತು ಇಂಚ್ ಇರುತ್ತೆ. ಆದರೂ ಅಷ್ಟೇ ರುಚಿಯಾಗಿರೋ ಅಂಥ Pavbhaji ನಾವು ನಮ್ಮ ಮನೆಗಳಲ್ಲೂ ಮಾಡ್ಕೋಬೋದು. ಹಾಗಂತ ಎಲ್ಲ ತರಕಾರಿನೂ ಒಂದು ಕುಕ್ಕರಲ್ಲಿ ಹಾಕಿ ಕೂಗಿಸ್ಬಿಟ್ಟು ಉಪ್ಪು ಖಾರ ಹಾಕಿ ಮಾಡಿಬಿಡ್ತೀವಿ ಅಂತ ಅಂದ್ಕೋಬೇಡಿ. ಒಂದು ಸ್ಪೆಷಲ್ ರೀತೀಲಿ ಮಾಡ್ತೀವಿ, ಅದೇ ರುಚಿ ತುಂಬಾ ಚೆನ್ನಾಗಿರುತ್ತೆ. ಮಾಡೋಣವಾ? ಒಂದು ಐದು ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ದೀನಿ, ಎರಡು ಕ್ಯಾರೆಟು, ಆಮೇಲೆ ಗೋಬಿದು ಒಂದು ಕಾಲು ಭಾಗದಷ್ಟು ಹೂವೆಲ್ಲ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ, ಒಂದು ಅರ್ಧ ಬೀಟ್ರೂಟು ಚಿಕ್ಕದಿದ್ದರೆ ಒಂದು ಫುಲ್ ಹಾಕಿದ್ದೀನಿ ನಾನು, ಆಮೇಲೆ ಫ್ರೋಝನ್ ಪೀಸು ಎಲ್ಲ ಒಂದು ಕುಕ್ಕರಲ್ಲಿ ಡೈರೆಕ್ಟಾಗಿ ಹಾಕಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿ ಆ ತರಕಾರಿಗಳು ಮುಳುಗೋಷ್ಟು ಮಾತ್ರ ನೀರು ಹಾಕಿ ಒಂದು ನಾಲ್ಕೈದು ವಿಸಿಲ್ ಕೂಗಿಸಿ ಆಫ್ ಮಾಡಿಟ್ಕೋಬೇಕು. ಎಕ್ಸ್ಟ್ರಾ ಬೆಂದರೂ ಪರವಾಗಿಲ್ಲ, ಮೆತ್ತಗಿರಬೇಕು. ಮಿಕ್ಸಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಹಾಕಿ ಒಂದು ಪ್ಯೂರಿ ಥರ ಮಾಡಿಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಇದು ಕೂಲಾಗಿರುತ್ತಲ್ವ, ತೆಗೆದು ಎಲ್ಲ ಮ್ಯಾಶ್ ಮಾಡ್ಕೊಳ್ಳೋದು. ಕೆಲವ್ರು ಮಿಕ್ಸಿಗೆ ಹಾಕ್ಬಿಡ್ತಾರಂತೆ, ಆ ಥರ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಟೆಕ್ಸ್ಚರ್ ಇರಬೇಕು ಈ ಥರ. ಇವಾಗ ಒಂದು ಫ್ಲ್ಯಾಟ್ ಬಾಟಮ್ ಪ್ಯಾನ್ ಅದರಲ್ಲಿ ಮಾಡಬೇಕು. ಇದಕ್ಕೆ ಒಂದು ಅರ್ಧ ಕಪ್ ದೊಣ್ಣೆಮೆಣಸಿನ್ಕಾಯಿ, ಅರ್ಧ ಕಪ್ಪು ಈರುಳ್ಳಿ, ಒಂದು cup full tomato, pav bhaji masala ಮೂರು ಸ್ಪೂನು, ಒಂದು ಸ್ಪೂನ್ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ. ಫ್ಲ್ಯಾಟ್ ಬಾಟಮ್ ಪ್ಯಾನ್ ಅಂದರೆ ಯಾವುದ್ರಲ್ಲಾದ್ರು ಮಾಡ್ಬೋದು, ಕುಕ್ಕರ್ದು ಪ್ರೆಷರ್ ಪ್ಯಾನ್ ಇರುತ್ತಲ್ಲ ಅದರಲ್ಲೂ ಮಾಡ್ಬೋದು. ಒಂದೆರಡು ಸ್ಪೂನ್ ಬೆಣ್ಣೆ, ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಫಸ್ಟು ಪ್ಯೂರಿ ಮಾಡ್ಕೊಂಡಿರೋದನ್ನೆಲ್ಲ ಹಸಿ ವಾಸನೆ ಹೋಗೋ ಥರ ಬಾಡಿಸಿ ಈ ತರಕಾರಿಗಳನ್ನೂ ಎಲ್ಲ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಬೆಣ್ಣೆ ಹಾಕಿ ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದೆಲ್ಲ ಮೆತ್ತಗೆ ಮ್ಯಾಶ್ ಮಾಡಿರ್ತೀವಲ್ಲ ತರಕಾರಿ, ಅದನ್ನು ಹಾಕಿ ಅದು ತಿರುಗ್ಸೋಕ್ಕೆ ಕಷ್ಟ ಆಗುತ್ತೆ ಮೊದಲು. ಅದು ನಾವು ತಿರುಗಿಸ್ತಾ ತಿರುಗಿಸ್ತಾ ಇನ್ನೂ ಮ್ಯಾಶ್ ಆಗ್ತಾನೇ ಇರುತ್ತೆ. ಆಮೇಲೆ ಈ ಮಸಾಲೆ ಪುಡಿಗಳೆಲ್ಲ ಹಾಕಿ ನೋಡಿ, ನಂಗೆ ತಿರುಗ್ಸೋಕ್ಕೆ ಕಷ್ಟ ಆಗ್ತಾಯಿದೆ. ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಗಟ್ಟಿಯಾಗಿರುತ್ತಲ್ವ, ಅದಕ್ಕೆ. ಈಗ ಇದಕ್ಕೆ ಬಿಸಿ ನೀರು ಹಾಕಬೇಕು. ನಾನು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಹಾಕಿ ಹಾಕಿದ್ದೀನಿ, ಇದು ಒಂದು ಕಪ್ ಲೆಕ್ಕ. ಕನ್ಸಿಸ್ಟೆನ್ಸಿ ನೀವು ನೋಡಿಕೊಂಡು ನೀರು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಬೆಣ್ಣೆ ಮಧ್ಯೆ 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 ಹಾಕ್ತಾ ಇರಬೇಕು. ಒಂದು ನಾಲ್ಕೈದು ಸಲ ಹಾಕ್ತೀನಿ, ಜಾಸ್ತಿ ಏನಿಲ್ಲ, ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕ್ತೀನಿ. ಬೆಣ್ಣೆ ಇಲ್ಲದೆ Pavbhaji ಇಲ್ಲ ಅಲ್ವಾ, ಬೆಣ್ಣೆ ಬೇಕೇ ಬೇಕು, ಒಂದು ಕಾಲು ಕೆ ಜಿ ಅಷ್ಟಾದರೂ ಬೇಕು. ಎರಡು ಕಪ್ ನೀರು ಹಾಕಿದೆ. ಈಗ ಇನ್ನೊಂದು ಅರ್ಧ ಕಪ್ಪು ಬಿಸಿ ನೀರು ಬೇಕಾಗುತ್ತೆ. ಬಿಸಿ ನೀರೇ ಹಾಕಿ ದಯವಿಟ್ಟು, ಇದಕ್ಕೆ ತಣ್ಣೀರು ಹಾಕಬಾರ್ದು.
ಈ ಮರದ್ದು ಸ್ಟಿರರ್ ಆದರೆ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಗೆ ಇನ್ನೂ ಮ್ಯಾಶ್ ಆಗ್ತಾ ಇರುತ್ತೆ ನೋಡಿ. ಹಿಂಗೆ ಸೌಟ್ ಎತ್ತಿದ ತಕ್ಷಣ ಜಾರ್ ಬೀಳಬೇಕದು, ಅಷ್ಟಿರಬೇಕು ಕನ್ಸಿಸ್ಟೆನ್ಸಿ. ಈ ಕೈ ತಿರುಗ್ತಾ ಇರೋದಷ್ಟೇ ಕೆಲಸ ಇದ್ರಲ್ಲಿ ಬಾಜಿಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಇನ್ನೊಂದು ಸ್ವಲ್ಪ ಬೆಣ್ಣೆ. ಬೆಣ್ಣೆ ಹಾಕಿದಷ್ಟು ಬಾಜಿ ರುಚಿ ಹೆಚ್ಚಾಗುತ್ತೆ. ಅದ್ರ ಮೇಲೆ ಒಂಥರ ಗ್ಲಾಸ್ ಬರುತ್ತೆ ನೋಡಿದ್ದೀರಲ್ವಾ, ಅದು ಈ ಬೆಣ್ಣೆಯಿಂದನೇ ಬರೋದು. ಈಗ ಒಂದು ಸ್ಟೀಲ್ ಸೌಟಲ್ಲಿ ಹಾಕಿದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ನೋಡಿ ಈ ಥರ ಕನ್ಸಿಸ್ಟೆನ್ಸಿ. ನೀವು ಆಫ್ ಮಾಡಾದಮೇಲೂ ಸ್ವಲ್ಪ ಗಟ್ಟಿಯಾಗುತ್ತದು. ಸರ್ವ್ ಮಾಡೋಕ್ಕೆ ಮುಂಚೆ ತುಂಬ ಗಟ್ಟಿಯಾಗಿದೆ ಅಂದರೆ ಇನ್ನೊಂಚೂರು ಬಿಸಿನೀರು ಹಾಕ್ಕೋಬೋದು ಮೇಲಿಂದ. ಈಗಿದು ಪರ್ಫೆಕ್ಟಾಗಿದೆ, ರೆಡಿ ಆಯಿತು. ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆ ರಸ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಬಿಡಿ. ಮುಂಬೈ ಪಾವ್ ಈ ಥರನೇ ಇರುತ್ತೆ. ಇದು ಕೆಲವು ಕಡೆ ಮಾತ್ರ ಸಿಗುತ್ತೆ. ಈ ಥರ ಎಲ್ಲ ಬೇಕ್ರಿಗಳಲ್ಲೂ ಈ ಥರ ಪಾವ್ ಸಿಗುತ್ತೆ. ನಿಮಗೆ ಯಾವ್ದು ಸಿಕ್ಕರೆ ಅದನ್ನು ಉಪಯೋಗಿಸ್ಕೋಬೋದು. ಇದನ್ನು ಈ ಥರ ಸಪ್ರೇಟ್ ಮಾಡಿ ಮಧ್ಯ ಕಟ್ ಮಾಡಬೇಕು. ಫುಲ್ ಥ್ರೂ ಆ್ಯಂಡ್ ಥ್ರೂ ಮಾಡಬಾರ್ದು, ಒಂದು ಸೈಡ್ ಬಿಟ್ಟಿರಬೇಕು. ತವಾನೂ ಅಷ್ಟೇ, ನೀವು ಮನೇಲಿ ಯಾವ ತವಾ ರೊಟ್ಟಿಗೆ ದೋಸೆಗೆ ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಮಾಡಿ. ಸ್ವಲ್ಪ ದಪ್ಪ ಇರಬೇಕಷ್ಟೆ, ತೆಳ್ಳಗಿದ್ದರೆ ಅದು ಸೀದೋಗುತ್ತೆ, ಅದಕ್ಕೋಸ್ಕರ. ಅದಕ್ಕೊಂದು ಸ್ವಲ್ಪ ಬೆಣ್ಣೆ ಎಲ್ಲ ಹಾಕಿ, ಸ್ವಲ್ಪ ಅಚ್ಕಾರದ ಪುಡಿ, ಪಾವ್ ಬಾಜಿ ಮಸಾಲ, ಬೇಕಾದ್ರೆ ಒಂದು ಸ್ವಲ್ಪ ಹಸಿ ಈರುಳ್ಳಿ ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಆ ಪಾವ್ ಬನ್ ಇರುತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ, ಇದು ಹೈ ಫ್ಲೇಮಲ್ಲೇ ಮಾಡಬೇಕು, ಅವಾಗ ಚೆನ್ನಾಗಿ ರೋಸ್ಟ್ ಆಗುತ್ತೆ ಆ ಮಸಾಲೆ ಜೊತೆಗೆ. ಎರಡೂ ಕಡೆಯೂ ಹಾಕ್ಬೋದು, ಬೆಣ್ಣೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಅದರಲ್ಲೇನು ಲಿಮಿಟ್ ಇಲ್ಲ. ನೋಡಿ ರೆಡಿ ಆಯಿತು. ಇವಾಗ ಬಾಜಿ ಕಾಯ್ತಾ ಇದೆ. ಸರ್ವ್ ಮಾಡುವಾಗ ಒಂಚೂರು ಹೆಚ್ಚಿರೋ ಈರುಳ್ಳಿ, ಒಂದೆರಡು ಚಿಕ್ಕ ಚಿಕ್ಕ ನಿಂಬೆ ಹೋಳು, ಆಮೇಲೆ ಜಾಸ್ತಿ ಬಾಜಿ. ಪಾವ್ ಸ್ವಲ್ಪ ಜಾಸ್ತಿನೇ ತರಿಸಿಟ್ಕೊಂಡಿರಿ. ನೀವು ಮನೇಲಿ ಮಾಡಿದ್ರೆ ಹೊರಗಡೆ ತಿನ್ನೋದಕ್ಕಿಂತ ಜಾಸ್ತಿನೇ ತಿಂತಾರೆ ಎಲ್ಲರೂ. ಹೊರಗಡೆ ಹೋದರೆ ಒಂದು ಪ್ಲೇಟ್ ತಿನ್ಕೊಂಬಂದ್ಬಿಡ್ತೀವಲ್ವ, ನಾವು ಹೊರಗೆ ಹೋಗಿ ತಿನ್ಕೊಂಬಂದರೆ ಬರೀ ನಾವು ಮಾತ್ರ ತಿಂತೀವಿ. ಅದೇ ಮನೇಲಿ ಮಾಡಿಕೊಂಡು ತಿಂದರೆ ನಾವು ಪ್ರೀತಿಸೋ ಎಲ್ರಿಗೂ ತಿನ್ನಿಸ್ತೀವಿ ಮನೇಲಿ. ಅಪ್ಪ ಅಮ್ಮ ಅಜ್ಜಿ ತಾತ ಅಣ್ಣ ತಂಗಿ ಯಾರ್ಯಾರಿದ್ದೀರೋ ಎಲ್ಲರೂ ಒಂದು ಪಾವ್ ಬಾಜಿ ಹಬ್ಬ ಮಾಡಿಬಿಡ್ಬೋದು. ಅದೇ ಒಂದು ಸಂಭ್ರಮ. ಈಗಿದು ಒಂದು ಸರ್ಪ್ರೈಸು, ಇದು ಬೇರೆ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಇಲ್ಲೇ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬೆಣ್ಣೆ ಹಾಕಿ ಆ ಬಾಜಿನೂ ತವ ಮೇಲೆ ಹಾಕಿ, ಈರುಳ್ಳಿ ಕೊತ್ತಂಬರಿ ಸೊಪ್ಪು ಎಕ್ಸ್ಟ್ರಾ ಮಸಾಲ ಬೇಕಾದ್ರೆ ಹಾಕ್ಬಿಟ್ಟು ಆ ಪಾವ್ ಬನ್ನ ಅದ್ರ ಮೇಲೆ ರೋಸ್ಟ್ ಮಾಡಬೇಕು. ಎರಡೂ ಕಡೆಯೂ ರೋಸ್ಟ್ ಮಾಡಿ ಮತ್ತೆ ಎಕ್ಸ್ಟ್ರಾ ಬಾಜಿ ಮೇಲಿಂದ ಹಾಕಿ ಸರ್ವ್ ಮಾಡಿದ್ರೆ ಸ್ಪೆಷಲ್ ಮಸಾಲ ಪಾವ್ ಇದೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ನಿಜವಾಗ್ಲೂ ಎಂಜಾಯ್ ಮಾಡ್ತೀರಾ. It's worth all your time. ನಾವು ಮಾಡಿದ್ರೆ ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಂಬಿಡ್ತೀವಿ, ಬಾಜಿ ಉಳಿದ್ರೆ ರಾತ್ರಿ ಒಂದು ದೋಸೆನೋ ಚಪಾತಿನೋ ಏನಿರುತ್ತೋ ಅದನ್ನು ಮಾಡ್ಕೊಂಡು ಅಡ್ಜಸ್ಟ್ ಮಾಡಿಬಿಡ್ತೀವಿ. ತಿಂಡಿಗೆ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಹೆವಿ ಆಗುತ್ತೆ. ಹಾಲಿಡೇಸ್ ಇದ್ದಾಗ ಸಂಡೇಸು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ಬೋದು. ಮಾಡ್ತೀರಲ್ವಾ? ಹೋಗಿ ಬರಲಾ? ಬಾಯ್.